ಸುಮಾರು ತಂತ್ರಜ್ಞರಿಗೆ ನಿದ್ದೆ ಬರಲ್ಲ, ನಿದ್ದೆಗೆಟ್ಟಿದ್ದೆಲ್ಲ ಹೆಲ್ಪ್ ಆಯ್ತು. ಸ್ವಲ್ಪ ದೊಡ್ಡ ಕಣ್ಣು ಹಿಂಗೆ ಮಾಡ್ಕೊಂಬಿಟ್ರೆ ಕುರುಡ ಅಂತ ಅನ್ಸೋದು. ಆಮೇಲೆ ಎಲ್ಲೆಲ್ಲಿ ಈ ಕರಿ ಗುಡ್ಡೆ ಆಚೆ ಬಂದಿದ್ದೀವಿ ಅಲ್ಲೆಲ್ಲ ಸ್ವಲ್ಪ ಸುಣ್ಣ ಹಚ್ಚಿದ್ದೀವಿ ಪೋಸ್ಟಲ್ಲಿ. ಗೊತ್ತಿಲ್ಲ, ಅದು ನನ್ನ ಗೆಳೆಯ ಸೂರಿಗೆ thanks ಹೇಳ್ಬೇಕು. ತುಂಬ ದೊಡ್ಡ ಕ್ರೌಡು, ಒಂದು ದಿವಸ ನಾನು ಕಂಟ್ರೋಲ್ ಆಗಲಿಲ್ಲ. ಶಿವಣ್ಣ ಬೇರೆ ಬೈತಾ ಇದ್ರು 12 ಗಂಟೆ ಟಾಪ್ ಲೈಟಲ್ಲಿ, ಬೇಕಿತ್ತ ಈ ಬೆಂಗಾಳಿ ಆ್ಯಕ್ಟಿಂಗ್ ಎಲ್ಲ ನಿಮಗೆ ಅಂದ್ಬಿಟ್ರು ಅನ್ಸುತ್ತೆ. ನನ್ನ ಇದು ನನಗೆ ದೊಡ್ಡ ಖುಷಿ ಆಗಿದೆ ಗೊತ್ತಾ ಸೀನಲ್ಲಿ. ಸೂರಿ ಬಂದ, ಸೂರಿ ತಲೆ ಕೆಟ್ಟೋಗಿದೆ ಕಣ, ಹಿಂಗೆ ಮಾಡಿದ್ರೆ ಕಣ್ಣು ವಾಪಸ್ ಇಳಿಸಿದ್ರೆ ಏನ್ ನಡೀತಾ ಇದೆ ಪ್ರಪಂಚದಲ್ಲಿ ಗೊತ್ತಾಗಲ್ಲ, ಮಾಡು ನೀನು ಹಿಂಗೆ ಮಾಲ್ಗಣ್ ಮಾಡು, ಏನೋ ಪ್ರಾಬ್ಲಮ್ ಆಗಿದೆ ನನಗೆ ಅನ್ಸಕ್ಕೆ ಶುರು ಆಗುತ್ತೆ. ಅಲ್ಲ ಮೊದಲೇ ಪ್ರಾಬ್ಲಮ್ ಇದೆ, ನಂಗೆ ತಲೆ ಸರಿ ಇಲ್ಲ, ಫುಲ್ಲು ತಲೆ ಗೊಬ್ಬರ ಆಗ್ಬಿಡುತ್ತೆ ಹಂಗೆ ಮಾಡ್ಕೊಂಡಾಗ. ಸೂರಿ ಸ್ವಲ್ಪ ಬಂದು ಹೆಲ್ಪ್ ಮಾಡು ಅಂದೆ, ಬಂದು ಡೈರೆಕ್ಟ್ ಮಾಡ್ದ. ಆ ಸೀನಲ್ಲಿ ಭಾಳ ಖುಷಿಯಾಗಿದೆ ಅಂದರೆ ನಾನು ಅಷ್ಟು ಬೈದಿಲ್ಲ ಶಿವಣ್ಣ, ಈ ಲೈಟಲ್ಲಿ ಕರೆಕ್ಟಾಗಿ ತೆಗೆದು ಕಳಿಸ್ಬಿಡ್ಬೇಕು ನಮ್ಮನ್ನ, ಇದು ನಿಲ್ಲಕ್ಕಾಗ್ತಿಲ್ಲ, ಅಷ್ಟು ಸೆಕೆ ಆವತ್ತು. ನಾನು ಈ ಗಡ್ಡ ಮೀಸೆ ಹಾಕೊಂಡ್ಬಿಟ್ಟಿದ್ದೀನಿ, ಒಳಗೆ ಸೆಕೆ, ಏನು ಹದ್ದು ಕಾಗೆ ಎಲ್ಲ ಮೊಟ್ಟೆ ಇಟ್ಬಿಟ್ಟಿದೆ ಒಂದು ಫೀಲಿಂಗ್, ನೀರು ಹೊರಗೆ ಹೋಗ್ತಾ ಇಲ್ಲ, ನನಗೆ ರೆಗ್ಯುಲರ್ ಆ್ಯಕ್ಟಿಂಗ್ ಬರಲ್ಲ, ಇವ್ರು ಬೇರೆ ಬೆಂಗಾಲಿ ಆ್ಯಕ್ಟಿಂಗ್ ಅಂದ್ಬಿಟ್ರು. ನೀವು ಏನು ಮಾಡಿ ಅದ್ರಲ್ಲಿ ಒಂದು ಕಡೆ ಬರ್ದಿದ್ದೀನಿ, ಶಿವಣ್ಣ ಸರ್ ಕಿವಿ ಹಿಂಡಬೇಕು, ಏ ಸೂರ್ಯ ಅದನ್ನೆಲ್ಲ ಅವಾಗ ಟ್ರಿಮ್ ಮಾಡ್ಬಿಡಲೇ, ಏ ಚೆನ್ನಾಗಿರುತ್ತೆ ಸರ್ ಹಿಂಡಿ ಅಂದರು. ಅವನಿಗೇನು ಸಿಟ್ಟಿತ್ತು ಇವ್ರ ಮೇಲೆ, ಸರಿಗೆ ಹಿಂಡ್ಬಿಟ್ಟೆ ಇಬ್ರಿಗೂ, ಶಿವಣ್ಣ ಸರ್ಗೆ ಪ್ರಭು ಸರ್ಗೆ.
ರೀ ಭಟ್ರೆ, ಒಂದು ನಿಮಿಷ ಇರ್ರಿ.
ಅದೊಂದು ಅಣ್ಣ
ಸೂರಿಗೆ ಏನು ಸಿಟ್ಟಿತ್ತೋ ಇವರು ಆ ಥರ ಕಿವಿ ಹಿಂಡ್ಸಿದ್ರಿ. ನಿಮಗೇನು ಸಿಟ್ಟಿತ್ತು ಗೊತ್ತಿಲ್ಲ, ತನಿಖೆಲ್ಲ ಬನ್ನಿ ಅವ್ರ ಕೈಲಿ ಇವ್ರಿಬ್ಬರು ಓಡಿಸಿದ್ದೀರ. ಶಿವಣ್ಣಗೂ ಪ್ರಭುದೇವ ಅವ್ರಿಗೆ. ಇದೇನು ಶಿವಣ್ಣ ಇದು? ಹಾಂ, ನಿಮ್ಗೇನು ಸಿಟ್ಟಿತ್ತೋ ಇವ್ರಿಬ್ಬರಿಗೆ ಓಡಿಸಿದ್ದೀರ ಹಾಗೆ ಪಟ ಪಟ ಪಟ.
ಬೀಳಬಾರ್ದಿತ್ತು ನೋಡಿ ವಾಸಣ್ಣನ ಪ್ರಶ್ನೆ. ಸೊ ಹಿಂಗೆಲ್ಲ ಆಗಿ ಅದು ಕೊನೆಗೂ ಇವು ಸರ್ದು ಮತ್ತೆ ಪ್ರಭು ಸರ್ ಎನರ್ಜಿಗೆನೆ ಅವೆಲ್ಲ ಕೂತ್ಕೊಂಡಿದ್ದು. ಈಗ ಅಲ್ಲಿ ಹೇಳ್ಬೋದು ಇವ್ರಿಗೆ ಎಂಥ ಕ್ಯಾಸ್ಟಿಂಗ್ ಸೆನ್ಸ್ ಇದೆ ಅಂದರೆ, ಒಬ್ಬನ ಅಡುಗೆ ನೋಡಿ ಹೇಳ್ಬಿಡ್ತಾರೆ ಅಕ್ಕಪಕ್ಕದವರು ಆ್ಯಕ್ಟ್ ಮಾಡೋದನ್ನ, ಅಥವಾ ಡೈಲಾಗ್ಸ್ ತಗೋಬೇಕಾದ್ರೆ ಅಲ್ಲಿ ದೂರದಲ್ಲಿ ಜೂನಿಯರ್ ಆರ್ಟಿಸ್ಟ್ ಏನೋ ಸಣ್ಣದಾಗ ಆವು ಅನ್ಬೇಕಂದ್ರೆ ನಾನ್ ಸಿಂಕ್ ಆದ್ರೂ ಹೋಗಿ ಪರ್ಸ್ನಲ್ ಆಗಿ ಅಟೆಂಡ್ ಮಾಡ್ತಾರೆ, ನೀನು ಹಿಂಗೆ ಹೇಳಮ್ಮ ನಾನು ಹಿಂಗೆ ಹೇಳ್ತೀನಿ ಅನ್ನೋ ಲೆವೆಲ್ಲಿನ ಕೋಆರ್ಡಿನೇಷನ್ ಇರುತ್ತೆ. ಅದು ಸುಲಭಕ್ಕೆ ಬರೋದಲ್ಲ, ಅದು ರಕ್ತದಲ್ಲಿದೆ. ರಕ್ತದಲ್ಲಿದ್ದು ಅನುಭವ, ಎಕ್ಸ್ಪೀರಿಯನ್ಷಿಯಲ್ ವಿಸ್ಡಮು ಎಲ್ಲ ಸೇರಿ ಬಿಟ್ರೆ ಆಚೆಗೆ ಕನೆಕ್ಟ್ ಆಗೋಯ್ತು ಅದು.